ನಾನು ನಿಮಗೊಂದು ವಿಷಯವನ್ನು ಹೇಳಬೇಕು. ಅವರಿಬ್ಬರ ಮಧ್ಯದಲ್ಲಿ ನಾನು ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ. ಅವರು ತಮ್ಮ ರಾಜಕೀಯ ಚಟುವಟಿಕೆಗಳನ್ನು ಕ್ಷಣಕಾಲ ಮರೆತು ಭೈರಪ್ಪನವರು ಹೇಳುವಂಥ ಎಲ್ಲ ವಿಷಯಗಳನ್ನು ಕೇಳಿಸಿಕೊಂಡು ಹೇಳಿದರು, ಇದಕ್ಕೊಂದು 25 ಕೋಟಿ ರೂಪಾಯಿ ಬೇಕಾಗಬಹುದು ಅಂತೇಳಿ ಹೇಳಿದರು. ಬೊಮ್ಮಾಯಿಯವರು ಮರು ಮಾತಿಲ್ಲದೆ ತಕ್ಷಣಕ್ಕೆ ಹೇಳಿದ್ರು, ನಾನೇ ಅದನ್ನು ಸ್ಯಾಂಕ್ಷನ್ ಮಾಡ್ತೀನಿ, ನೀವು ಅದು ನನ್ನ ಜವಾಬ್ದಾರಿ ಅಂತೇಳಿ ಹೇಳಿದರು. ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಈ ಹೊತ್ತಿನಲ್ಲಿ ಸಾಕ್ಷಿಗಳಾಗಿದ್ದೇವೆ. ಡಾಕ್ಟರ್ ಭೈರಪ್ಪನವರು ಈ ಮಣ್ಣಿನಲ್ಲಿ ಜನಿಸಿದಂಥವರು. ಅವರ ಕೃತಿಗಳನ್ನು ಓದಿದರೆ ನಮಗೆ SantheShivara ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ವೈಶಿಷ್ಟ್ಯಗಳು ಏನು ಅನ್ನುವಂಥದ್ದು ನಮಗೆ ಗೊತ್ತಾಗತ್ತೆ. ಡಾಕ್ಟರ್ ಭೈರಪ್ಪ ಅವರು ಕೇವಲ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಸಲ್ಲುವಂತಹ, ಇವತ್ತಿಗೂ ಕ್ರಿಯಾಶೀಲರಾಗಿರುವಂತಹ ಒಬ್ಬ ಹೆಮ್ಮೆಯ ಲೇಖಕರು, ಕಾದಂಬರಿಕಾರರು, ಚಿಂತಕರು ಮತ್ತು ನಮ್ಮ ಸಾಕ್ಷಿ ಪ್ರಜ್ಞೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಒಪ್ಪಿಕೊಂಡಿದ್ದೇವೆ. ನಾನು 2 ವರ್ಷಗಳ ಹಿಂದೆ ಜರ್ಮನಿಯಲ್ಲಿ ನಡೆದಂತಹ ಫ್ರಾಂಕ್ಫರ್ಟ್ ಪುಸ್ತಕ ಮೇಳದಲ್ಲಿ ಭಾಗವಹಿಸಿದಂತಹ ಒಂದು ಸಂದರ್ಭದಲ್ಲಿ ಭಾರತದ 12 ಜನ ಲೇಖಕರ ಕೃತಿಗಳನ್ನು ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ರು. ನನಗೆ ಬಹಳ ಕುತೂಹಲದಿಂದ ಭಾರತದ ಆ ಲೇಖಕರ ಸಾಲಿನಲ್ಲಿ ಯಾರಿದ್ದಾರೆ ಅನ್ನುವಂಥದ್ದನ್ನು ಬಹಳ ಕುತೂಹಲದಿಂದ ನಾನು ನೋಡ್ತಾ ಇದ್ದೆ. ಅದರಲ್ಲಿ ಭೈರಪ್ಪನವರ ಒಂದು ಕೃತಿಯೂ ಕೂಡ ಇತ್ತು. ಇದು ಕೇವಲ ಒಂದು ವರ್ಷದಲ್ಲಿ ಮಾತ್ರ ಅಲ್ಲ, ನಾನು 5 ವರ್ಷ ಆ ಜರ್ಮನಿಯ ಫ್ರಾಂಕ್ಫರ್ಟ್ ಪುಸ್ತಕ ಮೇಳದಲ್ಲಿ ಭಾಗವಹಿಸಿದ್ದೇನೆ. ಆ ಎಲ್ಲ ವರ್ಷಗಳಲ್ಲೂ ಕೂಡ ಭೈರಪ್ಪನವರ ಕೃತಿಗಳನ್ನು ಭಾರತೀಯ ಲೇಖಕರ ಅಗ್ರಪಂಕ್ತಿಯ ಲೇಖಕರ ಸಾಲಿನಲ್ಲಿ ನಾವು ಅವರ ಕೃತಿಗಳನ್ನು ನೋಡಲಿಕ್ಕೆ ಸಾಧ್ಯ ಆಗತ್ತೆ.
ಹೀಗಾಗಿ ನನಗೆ SantheShivara ಗ್ರಾಮದಲ್ಲಿ ಹುಟ್ಟಿದಂಥ ಒಬ್ಬ ಕುವರ ಇವತ್ತು ವಿಶ್ವ ಸಾಹಿತ್ಯ ನಕಾಶೆಯಲ್ಲಿ ಇವತ್ತಿಗೂ ಕೂಡ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದರ ಮೂಲಕ ನಮಗೆ ಜ್ಞಾನದ ಪ್ರಭೆಯನ್ನ ಕೊಡ್ತಾ ಇರುವಂಥದ್ದನ್ನು ನಾವೆಲ್ಲರೂ ಕೂಡ ಅಗಾಧವಾಗಿ ನಾವು ಅದನ್ನು ಅನುಭವಿಸಿದ್ದೇವೆ. ಅಕ್ಷರ ಅಂತಂದ್ರೆ ಕ್ಷರವಿಲ್ಲದ್ದು ಅಂತ ಅರ್ಥ, ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲದ್ದು ಅಂತ. ಜಗತ್ತಿನಲ್ಲಿ ಯಾವುದನ್ನು ಬೇಕಾದರೂ ಕೂಡ ನಾಶ ಮಾಡಬಹುದು, ಆದರೆ ಅಕ್ಷರವನ್ನು ಮಾತ್ರ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಸೂರ್ಯಚಂದ್ರರು ಇರುವ ತನಕ ಭೈರಪ್ಪನವರು ಬರೆದಂತಹ ಸಾಹಿತ್ಯ ಅದು ಚಿರಸ್ಥಾಯಿಯಾಗಿ ಇರುವಂಥದ್ದು. ಅದರಲ್ಲೂ ಡಾಕ್ಟರ್ ಭೈರಪ್ಪನವರು ಕೊಟ್ಟಂತಹ ಗಟ್ಟಿ ಸಾಹಿತ್ಯ ಕೇವಲ ಕನ್ನಡಕ್ಕೆ ಮಾತ್ರ ಅಲ್ಲ, ವಿಶ್ವದ ಎಲ್ಲ ಭಾಷೆಗಳಲ್ಲೂ ಕೂಡ ಅವರ ಕೃತಿ ಅನುವಾದ ಆಗಿದೆ. ಸುಮಾರು 30ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಅನುವಾದ ಆಗಿದೆ. ನಾನು 5 ವರ್ಷಗಳ ಹಿಂದೆ ರಷ್ಯಾದ ಸೇಂಟ್ ಪೀಟರ್ಸ್ಬರ್ಗ್ ಅನ್ನುವಂಥ ಒಂದು ಊರಿನಲ್ಲಿ ಹೋದಾಗಲೂ ಕೂಡ ಭೈರಪ್ಪನವರ ಕೃತಿಯನ್ನ ಅಲ್ಲಿ ನೋಡುವಂತಹ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಬಹುಶಃ ಕನ್ನಡದ ಯಾವುದಾದ್ರೂ ಒಬ್ಬ ಲೇಖಕರ ಕೃತಿ ವಿಶ್ವದ 30ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಅನುವಾದಗೊಂಡಿದ್ದಿದ್ರೆ ಅದು ಡಾಕ್ಟರ್ ಭೈರಪ್ಪನವರ ಕೃತಿ ಅನ್ನುವಂಥದ್ದನ್ನ ನಾವು ಹೇಳಲೇಬೇಕು ಅಂತ. ಭೈರಪ್ಪನವರನ್ನ ನಾವು ಯಾವತ್ತೂ ಕೂಡ ನೆನಪಿಸಿಕೊಳ್ಳಬೇಕು, ಗೌರವಿಸಬೇಕು. ಯಾಕೆ ಅಂತಂದ್ರೆ ಕನ್ನಡಕ್ಕೆ, Kannada Sahitya ಕ್ಕೆ ಡಾಕ್ಟರ್ ಭೈರಪ್ಪನವರು ಒಂದು ದೊಡ್ಡ ಭೂಷಣ ಅವರು. ನಮಗೆ ಅವರ ವ್ಯಕ್ತಿತ್ವ, ಅವರ ಮೇರು ಸದೃಶ ವ್ಯಕ್ತಿತ್ವ ಏನು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಅದನ್ನು ನಾನು ಹೇಳಬೇಕಾಗಿಲ್ಲ, ನಿಮಗೂ ಕೂಡ ಚೆನ್ನಾಗಿ ಗೊತ್ತಿದೆ ಅದು. ಇವತ್ತಿನ ಈ ಕಾರ್ಯಕ್ರಮ ಹಲವಾರು ದೃಷ್ಟಿಗಳಿಂದ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿದ್ದು ಅಂತೇಳಿ ನಾನು ಭಾವಿಸ್ತೇನೆ. ಸಾಮಾನ್ಯವಾಗಿ ಯಾರೇ ಆಗಲಿ ತಮ್ಮ ಕ್ಷೇತ್ರದಲ್ಲಿ ಮೇಲೆ ಮೇಲಕ್ಕೆ ಹೋದ ಹಾಗೆ ತಾವು ಬೆಳೆದು ಬಂದಂತಹ ಊರನ್ನ, ತಮ್ಮ ಜೊತೆಗೆ ಇದ್ದಂತಹ ವ್ಯಕ್ತಿಗಳನ್ನ ಮರೆಯುವಂಥದ್ದು ಸ್ವಾಭಾವಿಕ. ಆದರೆ ಭೈರಪ್ಪನವರು ಯಾವತ್ತೂ ಕೂಡ SantheShivara ಬಗ್ಗೆ ತಮ್ಮ ಯೋಚನೆಯನ್ನ ಯಾವತ್ತೂ ಕೂಡ ಕೇಂದ್ರೀಕರಿಸಿಕೊಂಡಂಥವರು. ಬಹುಶಃ ಅವರ ಈ ವಯಸ್ಸಿನಲ್ಲಿ ಈ ಗ್ರಾಮಕ್ಕೆ ನೀರು ತರುವಂತ ಯೋಜನೆ ಬಗ್ಗೆ ಅವರೇನು ಹೋರಾಡಬೇಕಾಗಿರಲಿಲ್ಲ. ಹಾಗೆ ಮಾಡದೇ ಇದ್ರೂ ಕೂಡ ಡಾಕ್ಟರ್ ಭೈರಪ್ಪನವರಿಗೆ ಯಾವ ರೀತಿಯಾದಂಥ ಮರ್ಯಾದೆಯನ್ನು ನೀವು ಕೊಡ್ತಿದ್ರು ಅದೇ ಮರ್ಯಾದೆಯನ್ನು ಆಗಲೂ ಕೂಡ ಕೊಡ್ತಾ ಇದ್ರಿ. ಆದರೆ ಅವರ ಮನಸ್ಸಿನಲ್ಲಿ ಒಂದು ಕೊರತೆ ಯಾವತ್ತೂ ಕೂಡ ಕಾಣ್ತಾ ಇತ್ತು. ಅದೇನೆಂದ್ರೆ, ನನ್ನ ಗ್ರಾಮಕ್ಕೆ ನೀರಿನ ಒಂದು ಯೋಜನೆಯನ್ನ ಪೂರ್ಣಗೊಳಿಸಬೇಕು ಅನ್ನುವಂಥದ್ದು. ನಾನು ಅವರನ್ನು ಹತ್ತಾರು ಸಲ ಭೇಟಿ ಮಾಡಿದಂಥ ಒಂದು ಸಂದರ್ಭದಲ್ಲಿ ಅವರು ಅದೆಲ್ಲ ವಿಷಯಗಳನ್ನು ಬಿಟ್ಟು SantheShivara ಕ್ಕೆ ನೀರನ್ನು ತರುವುದರ ಬಗ್ಗೆ ಫೋನ್ನಲ್ಲಿ ಹೇಳ್ತಾ ಇದ್ರು ಮತ್ತು ಅವರನ್ನು ಭೇಟಿಯಾದಾಗಲೂ ಕೂಡ ಹೇಳ್ತಾ ಇದ್ರು. ನಾನು ನಿಜಕ್ಕೂ ಕೂಡ ಹೇಳ್ತೇನೆ, ಆರಂಭದಲ್ಲಿ ನಾನು ಅದನ್ನು ಅಷ್ಟೇನು ಗಂಭೀರವಾಗಿ ನಾನು ತಗೊಂಡಿರಲಿಲ್ಲ. ಆದರೆ ಭೈರಪ್ಪನವರು ಬಿಡಲಿಲ್ಲ ಅಂತದನ್ನ. ಹೇಗಾದರೂ ಮಾಡಿ ನಮ್ಮ ಊರಿಗೆ ಈ ಜಲ ಮರುಪೂರಣ ಮಾಡುವಂತಹ ಒಂದು ಅವಕಾಶವನ್ನು ನಾವು ತಪ್ಪಿಸಿಕೊಳ್ಳಬಾರದು, ಇದು ಆಗಲೇಬೇಕು ಅಂತೇಳಿ ಹೇಳ್ತಾ ಇದ್ರು. ಒಂದು ದಿವಸ ನನಗೆ ಫೋನ್ ಮಾಡಿ ಹೇಳಿದ್ರು ಅವರು, ನಮ್ಮ ಊರಿಗೆ ಈ ಯೋಜನೆ ಹೇಗಾದರೂ ಮಾಡಿ ಇದು ಜಾರಿಗೆ ಬರಲೇಬೇಕು, ನನ್ನನ್ನು ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡು ಹೋಗ್ತೀರಾ ನೀವು ಅಂತೇಳಿ ಕೇಳಿದ್ರು. ನಾನು ಭೈರಪ್ಪನವರನ್ನ ಓದಿಕೊಂಡು ಬೆಳೆದಂಥವನು. ನಮಗೆ ಅಕ್ಷರ ಓದಲಿಕ್ಕೆ ಕಲಿತಾಗಿನಿಂದ ಭೈರಪ್ಪನವರ ಹೆಸರನ್ನು ನಾವು ಕೇಳಿಕೊಂಡು ಓದಿಕೊಂಡು ಅವರ ಪಾತ್ರಗಳನ್ನು ನಿಷ್ಕರ್ಷೆ ಮಾಡಿಕೊಂಡು ಅವರ ಕೃತಿಗಳಿಂದ ಪ್ರಭಾವಿತರಾಗಿ ನಮ್ಮ ಜೀವನದ ಯೋಚನೆಗಳನ್ನು ಬದಲಿಸಿಕೊಂಡು ಅವರ ಚಿಂತನೆಯ ಒಂದು ನೆರಳಿನಲ್ಲಿ ನಾವೆಲ್ಲರೂ ಕೂಡ ಬೆಳೆದಂಥವರು. ಹೀಗಾಗಿ ನಮಗೆ ಭೈರಪ್ಪನವರು ಏನೇ ಬರೆದರು, ಏನೇ ಹೇಳಿದ್ರು ಅದು ನಮಗೆ ಒಂದು ರೀತಿ ವೇದವಾಕ್ಯ ಅಂತದು. ನಾನು ಅದಕ್ಕೋಸ್ಕರ ಆರಂಭದಲ್ಲಿ ಹೇಳಿದೆ, ಭೈರಪ್ಪನವರು ನಮ್ಮ ಸಾಕ್ಷಿ ಪ್ರಜ್ಞೆ ಅಂತ. ನಮ್ಮ ಸಾಕ್ಷಿಗಳನ್ನ ಅವರು ಸದಾ ತಮ್ಮ ಪ್ರಖರವಾದಂತಹ ಒಂದು ಬುದ್ಧಿಮತ್ತೆಯಿಂದ ನಮ್ಮನ್ನ ಸದಾ ಚುರುಕುಗೊಳಿಸಿದಂಥವರು. ಹೀಗಾಗಿ ನಾನು ಭೈರಪ್ಪನವರು ಏನೇ ಹೇಳಿದ್ರು ಕೂಡ ಅದನ್ನು ಒಂದು ರೀತಿಯ ಆದೇಶ ಅನ್ನುವಂಥ ಒಂದು ರೀತಿಯಲ್ಲಿ ಪರಿಗಣಿಸಿ ನಾನು ಬಸವರಾಜ ಬೊಮ್ಮಾಯಿ ಅವರ ಹತ್ರ ಹೇಳಿದೆ. ಹಾಗೆ ಅವರು ಮುಖ್ಯಮಂತ್ರಿಗಳಾಗಿದ್ದರು. ನೋಡಿ, ಬಹಳ ವರ್ಷಗಳಿಂದ ಡಾಕ್ಟರ್ ಭೈರಪ್ಪನವರಿಗೆ ಒಂದು ಆಸೆ ಇದೆ, ಅವರ ಊರಿಗೆ ನೀರು ತರುವಂತ ಒಂದು ಯೋಜನೆಯನ್ನು ಅವರು ಹಾಕೊಂಡಿದ್ದಾರೆ. ಈ ಯೋಜನೆಯ ಸಂಬಂಧ ಮಾತನಾಡಲಿಕ್ಕೆ ಅಂತೇಳಿ ಅವರು ಬರ್ತಾ ಇದ್ದಾರೆ, ಮೈಸೂರಿಂದ ಬರ್ತಾ ಇದ್ದಾರೆ. ಅವರು ಬೆಳಿಗ್ಗೆ 8 ಗಂಟೆಗೆ ಹೊರಟು ನಮ್ಮ ಮನೆಗೆ ಬಂದು ಅಲ್ಲಿ ಉಪಹಾರ ಮುಗಿಸಿ ನಿಮ್ಮ ಕಚೇರಿಗೆ ಒಂದು 11:30 12 ಗಂಟೆ ಹೊತ್ತಿಗೆ ಬರ್ತಾರೆ. ನೀವೊಂದು ಅರ್ಧ ಗಂಟೆ ಟೈಮ್ ಕೊಡಬೇಕು ಅವರಿಗೆ. ಆ ಸಂದರ್ಭದಲ್ಲಿ ಬೇರೆ ಯಾವ ಕೆಲಸವನ್ನು ನೀವು ಇಟ್ಟುಕೊಳ್ಬಾರದು, ದಯವಿಟ್ಟು ಈ ಕೆಲಸವನ್ನು ಮಾಡಿಕೊಡ್ಬೇಕು. ಮತ್ತೆ ಭೈರಪ್ಪನವರು ಈ ಒಂದು ಬೇಡಿಕೆಯನ್ನ ನೀವು ಈಡೇರಿಸ್ಕೊಡ್ಬೇಕು ಅಂತ ಹೇಳಿದೆ. ಬಸವರಾಜ ಬೊಮ್ಮಾಯಿಯವರು ಮರು ಮಾತಿನಿಲ್ಲದೆ ಹೇಳಿದರು, ಭೈರಪ್ಪನವರು ಬರ್ತಾರೆ ಅಂತಂದ್ರೆ ಖಂಡಿತವಾಗಿಯೂ ಕೂಡ ನನ್ನ ಭಾಗ್ಯ ಅದು. ಅವರು ಈ ವಿಷಯಕ್ಕೋಸ್ಕರ ಇಲ್ಲಿಗೆ ಬರಬೇಕು ಅಂತ ಹೇಳಿಲ್ಲ, ನಾನೇ ಅವರು ಎಲ್ಲಿದ್ದಾರೋ ಅಲ್ಲಿಗೆ ಹೋಗ್ತೇನೆ. ಆದರೆ ಅವರನ್ನ ನಮ್ಮ ನಿವಾಸದಲ್ಲಿ ಕಾಣುವಂಥದ್ದು ಕೂಡ ನನ್ನ ಅದೃಷ್ಟ, ದಯವಿಟ್ಟು ಅವರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಅದಾದ ನಂತರ ನಾನು ಡಾಕ್ಟರ್ ಭೈರಪ್ಪನವರನ್ನ ಮೈಸೂರಿಂದ ನಮ್ಮ ಮನೆಗೆ ಕರೆಸ್ಕೊಂಡು ನಂತರ ನಾವು ಬೊಮ್ಮಾಯಿಯವರ ಮನೆಗೆ ಹೋದರೆ ಬೊಮ್ಮಾಯಿಯವರು ನಮಗೋಸ್ಕರ ಕಾಯ್ತಾ ಇದ್ರು ಅಲ್ಲಿ. ಬೇರೆ ಆ ದಿವಸ ಅವರಿಗೆ ಅನಿರೀಕ್ಷಿತವಾಗಿ ಬೇರೆ ಸಭೆಗಳು ಬಂದರೂ ಕೂಡ, ಕಾರ್ಯಕ್ರಮಗಳು ಬಂದರೂ ಕೂಡ, ಅನಿರೀಕ್ಷಿತವಾದಂಥ ಗಣ್ಯ ವ್ಯಕ್ತಿಗಳು ಬಂದರೂ ಕೂಡ ಅವರು ಎಲ್ಲರನ್ನೂ ಕೂಡ ಪಕ್ಕದಲ್ಲಿ ಕೂಡಿಸಿ ಭೈರಪ್ಪನವರನ್ನ ಬಹಳ ಆತ್ಮೀಯವಾಗಿ ಸ್ವಾಗತಿಸಿ ಭೈರಪ್ಪನವರು ಹೇಳಿ ಮಾಡುವಂತಹ ಈ ಯೋಜನೆಗಳ ಬಗ್ಗೆ ಅವರ ಹತ್ರ ಕೇಳಿದರು.
ಬೊಮ್ಮಾಯಿಯವರು ಕೂಡ ಭೈರಪ್ಪನವರ ಕೃತಿಗಳಿಂದ ಪ್ರಭಾವಿತರಾದಂಥವರು. ಅವರ ಸಾಕಷ್ಟು ಕೃತಿಗಳನ್ನು ಅವರು ಓದಿಕೊಂಡವರು. ನಾನು ನಿಮಗೊಂದು ವಿಷಯವನ್ನು ಹೇಳಬೇಕು. ಅವರಿಬ್ಬರ ಮಧ್ಯದಲ್ಲಿ ನಾನು ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ, ಅವರು ತಮ್ಮ ರಾಜಕೀಯ ಚಟುವಟಿಕೆಗಳನ್ನು ಕ್ಷಣಕಾಲ ಮರೆತು ಭೈರಪ್ಪನವರು ಹೇಳುವಂಥ ಎಲ್ಲ ವಿಷಯಗಳನ್ನು ಕೇಳಿಸಿಕೊಂಡು ಹೇಳಿದರು, ಇದಕ್ಕೊಂದು 25 ಕೋಟಿ ರೂಪಾಯಿ ಬೇಕಾಗಬಹುದು ಅಂತೇಳಿ ಹೇಳಿದರು. ಬೊಮ್ಮಾಯಿಯವರು ಮರು ಮಾತಿಲ್ಲದೆ ತಕ್ಷಣಕ್ಕೆ ಹೇಳಿದ್ರು, ನಾನೇ ಅದನ್ನು ಸ್ಯಾಂಕ್ಷನ್ ಮಾಡ್ತೀನಿ, ನೀವು ಅದು ನನ್ನ ಜವಾಬ್ದಾರಿ ಅಂತ ಹೇಳಿದರು. ಸಾಮಾನ್ಯವಾಗಿ ರಾಜಕಾರಣಿಗಳು ಈ ಹಣಕಾಸಿನ ಯೋಜನೆಯನ್ನ ಮಂಜೂರು ಮಾಡುವಾಗ ಯೋಚನೆ ಮಾಡ್ತಾರೆ ಅಂತ. ಏನು ಯೋಚನೆ ಮಾಡ್ತಾರೆ ಅಂತಂದ್ರೆ, ಆ ಕ್ಷೇತ್ರ ಎಲ್ಲಿದೆ, SantheShivara ಕ್ಷೇತ್ರ ಎಲ್ಲಿ ಬರುತ್ತೆ, ಅಲ್ಲಿಯ ಶಾಸಕರು ಯಾರು, ಆ ಶಾಸಕರು ನಮ್ಮ ಪಕ್ಷದವರ ಬೇರೆ ಪಕ್ಷದವರ, ಬೇರೆ ಪಕ್ಷದವರಾದರೆ ಅವರಿಗೆ ಇಷ್ಟು ಹಣವನ್ನ ಮಂಜೂರು ಮಾಡಬೇಕಾ ಬಿಡಬೇಕಾ, ಈ ಎಲ್ಲ ಸಂಗತಿಗಳನ್ನು ರಾಜಕಾರಣಿಗಳು ಯೋಚನೆಯನ್ನ ಮಾಡ್ತಾರೆ. ಆದರೆ ಬೊಮ್ಮಾಯಿಯವರು ಬೇರೆ ಏನನ್ನೂ ಮಾತನಾಡದೆ, ಭೈರಪ್ಪನವರೇ ಇದು ನನ್ನ ಕೆಲಸ, ಇದು ನಾನು ಮಾಡ್ತೇನೆ, ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಕಾಳಜಿಯನ್ನು ಇಟ್ಕೊಳ್ಬೇಡಿ ಅಂತೇಳಿ ಹೇಳಿದರು. ಮತ್ತು ಅವರಿಬ್ಬರ ಮಧ್ಯ ಎಂಥ ಒಂದು ಆತ್ಮೀಯವಾದಂಥ ಒಂದು ಮಾತುಕತೆ ಇತ್ತು ಅಂತಂದ್ರೆ, ಬೊಮ್ಮಾಯಿಯವರು ಕೂಡ, ನಾನಿಲ್ಲಿ ಅವರು ಇದ್ದಾರೆ ಅಂತ ಹೇಳ್ತಾ ಇಲ್ಲ, ಅವ್ರು ಇಲ್ಲದೇ ಇದ್ರು ಈ ಮಾತನ್ನು ಹೇಳ್ತಾ ಇದ್ದೆ, ಒಂದು ಕ್ಷಣ ತಾವು ಮುಖ್ಯಮಂತ್ರಿ ಅನ್ನುವಂಥದ್ದನ್ನು ಕೂಡ ಮರೆತು ಸ್ವತಃ ಡಾಕ್ಟರ್ ಭೈರಪ್ಪನವರಿಗೆ ಅವರೇ ಚಹಾವನ್ನ ಸರ್ವ್ ಮಾಡಿದ್ರು ಅಂತ, ಅವರೇ ಕಾಫಿ ಕಪ್ನಲ್ಲಿ ಹಾಕಿ ಅವರಿಗೆ ಅದನ್ನ ಅವರು ಕೊಟ್ಟರು. ಅವರು ನಾನು ಅದನ್ನೆಲ್ಲವನ್ನೂ ಕೂಡ ಚಿತ್ರೀಕರಿಸಿಕೊಂಡಿದ್ದೇನೆ, ನನ್ನ ಹತ್ರ ಅದು ಸಂಪೂರ್ಣವಾದಂಥ ವಿಡಿಯೋ ಚಿತ್ರೀಕರಣ ಇದೆ. ಅದಾಗದ ನಂತರ ನಾನು ಬೊಮ್ಮಾಯಿಯವ್ರನ್ನ ಅಪ್ರಿಷಿಯೇಟ್ ಮಾಡ್ತೇನೆ. ಒಂದು 2-3 ಸಂದರ್ಭದಲ್ಲಿ ಕೇಳಿದ್ರು ಅವರು, ಇದು ಈ ಹಣ ಬಂತ, ಇದು ಎಲ್ಲಿ ತನಕ ಬಂತು ಅಂತ. ನಾನು ಕೊನೆಗೆ ಅವರಿಗೆ ಬಹಳ ಒಲ್ಲದ ಮನಸ್ಸಿನಿಂದ ಹೇಳಿದೆ, ಸರ್ ನೀವು ಆ ದಿವಸ ಭರವಸೆಯನ್ನು ಕೊಟ್ರಿ, ಆದರೆ ಆ ಫೈಲು ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡಿದೆ, ಅದನ್ನು ನೀವೇ ಪುಷ್ ಮಾಡಬೇಕು ಅಂತ. ಇಲ್ಲ, ಈ ವಿಷಯದಲ್ಲಿ ಸರ್ಕಾರದ ಮಟ್ಟದಲ್ಲಿ ಯಾವುದೇ ರೀತಿಯಲ್ಲಿ ವಿಳಂಬ ಆದರೂ ಕೂಡ ನಾನು ಸಹಿಸೋದಿಲ್ಲ, ನೀವು ನನ್ನ ಗಮನಕ್ಕೆ ತಗೊಂಬನ್ನಿ ಮತ್ತು ಈ ಯೋಜನೆಯನ್ನ ಕಾರ್ಯರೂಪ ಆಗುವ ತನಕವೂ ಕೂಡ ಸುಮ್ಮನೆ ಇರೋದು ಬೇಡ ಅಂತೇಳಿ ಹೇಳಿದರು. ಆದರೆ ಮುಖ್ಯಮಂತ್ರಿಗಳ ಹತ್ರ ಪದೇ ಪದೇ ಹೇಳುವಂಥದ್ದು ಸರಿಯಲ್ಲ ಅನ್ನುವಂಥ ಒಂದು ಕಾರಣದಿಂದ ನಾನು ಕೂಡ ಹೇಳಲಿಲ್ಲ. ಆದರೆ ಒಂದು 6 ತಿಂಗಳುಗಳ ಕಾಲ ಏನೂ ಆಗಿರಲಿಲ್ಲ. ನನಗೆ ಭೈರಪ್ಪನವರ ಮಗ ಉದಯಶಂಕರ್ ಇಲ್ಲೇ ಇದ್ದಾರೆ. ಅವರು 2-3 ಸಲ ಫೋನ್ ಮಾಡಿದ್ರು, ಸರ್ ಇದು ಎಲ್ಲೋ ಒಂದು ಕಡೆಗೆ ಫೈಲ್ ಸಿಕ್ಕಾಕೊಂಡಿದೆ, ಇದನ್ನ ಸ್ವಲ್ಪ ಇದಕ್ಕೆ ಚುರುಕು ಮುಟ್ಟಿಸಬೇಕಾದಂಥ ಒಂದು ಕೆಲಸ ಆಗಬೇಕು ಅಂತ. ಕೊನೆಗೆ ಒಂದು ಸಂದರ್ಭದಲ್ಲಿ ನಾನು ಬೊಮ್ಮಾಯಿ ಅವ್ರ ಹತ್ರ ಹೇಳಿದೆ, ಸರ್ ಈ ರೀತಿ ಆಗಿದೆ, ನೀವು ಒಂದ್ಸಲ ಇದರ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದಾಗ ಅವರು ಜಿಲ್ಲಾಧಿಕಾರಿಗಳ ಹತ್ರ ಮಾತನಾಡಿ ಇದನ್ನ ಆದ್ಯತೆ ಮೇರೆಗೆ ಈ ಕೆಲಸವನ್ನು ಮಾಡಿ ಅಂತ ಹೇಳುವಂಥ ಒಂದು ಆದೇಶವನ್ನು ಇನ್ನೊಂದು ಸಲ ಕೊಟ್ಟರು. ಅದು ಎಲ್ಲದರ ಫಲವಾಗಿ ಇವತ್ತು ಈ ಗ್ರಾಮದಲ್ಲಿ ಗಂಗಾಮಾತೆಯ ಸ್ವರೂಪದಲ್ಲಿ ಇವತ್ತು ನೀರು ತುಂಬಿದೆ. ಸುತ್ತಮುತ್ತಲಿನ ಹಳ್ಳಿಗಳಿಗೆ ಜಲ ಮರುಪೂರ್ಣ ಆಗುವಂಥ ಒಂದು ಕೆಲಸವೂ ಕೂಡ ಆಗಿದೆ. ಅಂತರ್ಜಲ ಬತ್ತಿದಂಥ ಒಂದು ಅಂತರ್ಜಲ ಇವತ್ತು ಮೇಲ್ಗಡೆಗೆ ಬಂದಿದೆ. ಕೇವಲ ನೀರು ಅನ್ನುವಂಥದ್ದು ಬೊಮ್ಮಾಯಿಯವರು ಹೇಳ್ತಾ ಇದ್ರು, ಬಹಳ ಸುಂದರವಾಗಿ ಹೇಳ್ತಾ ಇದ್ರು. ನೀರು ಬಂದಿದೆ ಅನ್ನುವುದು ಒಂದು ಭಾಗ ಆದರೆ, ಒಂದು ಭೌತಿಕವಾದಂಥ ಒಂದು ಸಂಗತಿ ಆದರೆ, ಅದು ಒಂದು ರೀತಿಯಲ್ಲಿ ಜಲಲಕ್ಷ್ಮಿ ಇದ್ದ ಹಾಗೆ, ನಮ್ಮ ಸಂಸ್ಕೃತಿ ಇದ್ದ ಹಾಗೆ. ನೀರು ಅನ್ನುವಂಥದ್ದು ನಮ್ಮ ಸಂಸ್ಕೃತಿ, ನಮ್ಮ ನಾಗರಿಕತೆ ಬೆಳೆದಿರುವಂಥದ್ದು ಕೂಡ ನದಿ ಪಾತ್ರದಲ್ಲಿ. ಹೀಗಾಗಿ ಈ ಹಳ್ಳಿಯ ಮತ್ತು ಸುತ್ತಮುತ್ತಲ ಗ್ರಾಮದ ಭಾಗ್ಯದ ಬಾಗಿಲು ತೆರೆಯಲಿಕ್ಕೆ ಡಾಕ್ಟರ್ ಭೈರಪ್ಪನವರು ಆ ದಿವಸ ತೆಗೆದುಕೊಂಡಂಥ ಒಂದು ಕ್ರಮ ಕಾರಣ ಆಗಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಒಪ್ಪಲೇಬೇಕು. ನಾನು ಒಂದೇ ಒಂದು ವಿನಂತಿ ಮಾಡಿಕೊಳ್ಳುವುದರ ಮೂಲಕ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಭೈರಪ್ಪನವರಿಗೆ ಈಗ 92-93 ವರ್ಷ. ಈ ವಯಸ್ಸಿನಲ್ಲೂ ಕೂಡ ಅವರು ವಿರಮಿಸದೆ ತಾನು ಕೈಗೊಂಡಂಥ ಒಂದು ಸಂಕಲ್ಪವನ್ನು ಇವತ್ತು ಈಡೇರಿಸುವುದರ ಮೂಲಕ ನಮ್ಮೆಲ್ಲರ ಮನಸ್ಸಿನಲ್ಲಿ ಇನ್ನೂ ದೊಡ್ಡ ವ್ಯಕ್ತಿಯಾಗಿ ಇವತ್ತು ನಮ್ಮ ಮುಂದೆ ಕಂಗೊಳಿಸ್ತಾ ಇದ್ದಾರೆ. ಹೀಗಾಗಿ ನನ್ನ ಒಂದು ಸವಿನಯ ಪ್ರಾರ್ಥನೆ ಏನು ಅಂತಂದ್ರೆ, ತಾವೆಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆ ಹೊಡೆಯುವುದರ ಮೂಲಕ ಡಾಕ್ಟರ್ ಭೈರಪ್ಪನವರಿಗೆ ನಮ್ಮ ಕೃತಜ್ಞತೆಯನ್ನು ಸೂಚಿಸಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು.